ಕೋಟೆನಾಡು ಚಿತ್ರದುರ್ಗದ ಮುರುಘಾ ಮಠದ ಶಿವಮೂರ್ತಿ ಮುರುಘಾ ಸ್ವಾಮಿ ಮೇಲಿನ ಆರೋಪವನ್ನ ಕೋರ್ಟ್ ನಿರಾಕರಿಸಿದೆ. ಪೋಕ್ಸೋ ಕೇಸ್ ಎದುರಿಸುತ್ತಿದ್ದ ಮುರುಘಾ ಸ್ವಾಮೀಜಿಗೆ ಚಿತ್ರದುರ್ಗ ಕೋರ್ಟ್ ರಿಲೀಫ್ ಅನ್ನ ನೀಡಿದೆ. ಪ್ರಕರಣದಲ್ಲಿ ಮುರುಘಾ ಶ್ರೀಗಳು ನಿರ್ದೋಷಿ ಅಂತ ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯವು ತೀರ್ಪನ್ನ ನೀಡಿದೆ. ಇದರೊಂದಿಗೆ ಸ್ವಾಮೀಜಿ ಅಷ್ಟೇ ಅಲ್ಲ, ಮಠದ ಭಕ್ತರಿಗೂ ಕೂಡ ಆತಂಕ ದೂರವಾಗಿದ್ದು ಮಠದಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿದೆ. ಹಾಗಿದ್ರೆ ಏನಿದು ಆರೋಪ? ಮುರುಘಾ ಮಠದ ಸ್ವಾಮೀಜಿ ಮೇಲೆ ಆರೋಪ ಮಾಡಿದ್ದು ಯಾರು? ಅದರಿಂದ ಇಂದಿನವರೆಗೆ ಏನೆಲ್ಲ ಆಯಿತು? ಎಲ್ಲ ಮಾಹಿತಿಯನ್ನ ಇವತ್ತಿನ ಈ ಪ್ರೈಮ್ ಟೈಮ್ನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಾಸೋಹಕ್ಕೆ, ವಿದ್ಯಾದಾನಕ್ಕೆ ಹೆಸರಾಗಿದ್ದಂತ ಚಿತ್ರದುರ್ಗದ ಮುರುಘಾ ಮಠದ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿತ್ತು. ಇಡೀ ರಾಜ್ಯ ಬೆಚ್ಚಿ ಬಿದ್ದಿತ್ತು. ಆಗಸ್ಟ್ 2022ರಲ್ಲಿ ಮುರುಘಾ ಮಠದ ಹಾಸ್ಟೆಲ್ನಲ್ಲಿ ಇದ್ದು ಓದುತ್ತಿದ್ದ ಅಪ್ರಾಪ್ತ ಪ್ರೌಢಶಾಲೆ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿರೋ ಆರೋಪ ಕೇಳಿ ಬಂದಿತ್ತು. ಖುದ್ದು ಮುರುಘಾ ಮಠಾಧೀಶ ಶಿವಮೂರ್ತಿ ಮುರುಘಾ ಶರಣರ ವಿರುದ್ಧವೇ ಆರೋಪ ಕೇಳಿ ಬಂದಿತ್ತು. ಆಮೇಲೆ ಅವರ ಮೇಲೆ ಪೋಕ್ಸೋ ಕೇಸ್ ಕೂಡ ದಾಖಲಾಯಿತು. ಸ್ವಾಮೀಜಿ ಪರವಾಗಿ ಮೈಸೂರಿನ ಒಡನಾಡಿ ಸಂಸ್ಥೆ ಕೇಸನ್ನ ದಾಖಲಿಸಿತ್ತು. ಇಬ್ಬರು ಹುಡುಗಿಯರ ಪರವಾಗಿ ಸಲ್ಲಿಸಲಾದ ಎಫ್ಐಆರ್ ನಲ್ಲಿ ಶ್ರೀಗಳು ಒಂದೆರಡು ವರ್ಷಗಳ ಕಾಲ ತಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಆರೋಪಿಸಿದರು. ಶ್ರೀಗಳ ನಾಲ್ವರು ಸಹಚರರನ್ನು ಸಹ ಪ್ರಚೋದಿಸಿದ ಮತ್ತು ಪಿತೂರಿ ನಡೆಸಿದ ಆರೋಪವನ್ನ ಹೊರಿಸಲಾಗಿತ್ತು. ಈ ಹಿನ್ನೆಲೆ ಪೋಕ್ಸೋ ಪ್ರಕರಣ ಕೂಡ ದಾಖಲಿಸಲಾಗಿತ್ತು. ಇನ್ನು ಸೆಪ್ಟೆಂಬರ್ 2022ರಲ್ಲಿ ಸ್ವಾಮೀಜಿ ಅವರ ಬಂಧನ ಆಗುತ್ತೆ. ಶ್ರೀಗಳನ್ನ ಬಂಕಾಪುರ್ ಪಟ್ಟಣದಿಂದ ಗೃಹ ಬಂಧನಕ್ಕೆ ತೆಗೆದುಕೊಂಡು ವಿಚಾರಣೆಗಾಗಿ ಮಠದ ಆವರಣದಲ್ಲಿ ಕರೆತರಲಾಗಿತ್ತು. ಹುಡುಗಿಯರು ಸುಳ್ಳು ಆರೋಪ ಒಪ್ಪಿಕೊಂಡ್ರೆ ಅಥವಾ ಪ್ರಕರಣದ ವಿರುದ್ಧ ಕಾನೂನುಬದ್ಧವಾಗಿ ಹೋರಾಡಿದ್ರೆ ತಾವು ಇತ್ಯರ್ಥಪಡಿಸುವುದಾಗಿ ಶ್ರೀಗಳು ಘೋಷಿಸಿದ್ರು. ಶ್ರೀಗಳು ಈ ವಿಷಯವನ್ನ ತಮ್ಮ ವಿರುದ್ಧದ ದೊಡ್ಡ ಪಿತೂರಿ ಅಂತ ಕರೆದಿದ್ರು ಮತ್ತು ಸತ್ಯವು ಶೀಘ್ರದಲ್ಲೇ ಬಹಿರಂಗಗೊಳ್ಳುತ್ತದೆ ಅಂತ ಹೇಳಿದ್ರು. ಸೆಪ್ಟೆಂಬರ್ 6ರಲ್ಲಿ ಆರಂಭದಲ್ಲಿ ಶ್ರೀಗಳು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅಧಿಕೃತವಾಗಿ ಬಂಧಿಸಿ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿದ್ರು. ಇದಾದ ಮೇಲೆ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗುತ್ತೆ. ಅಕ್ಟೋಬರ್ 2022ರಲ್ಲಿ ದರ್ಶಕರು ಇನ್ನು ಜೈಲಿನಲ್ಲಿದ್ದಾಗ ಮಕ್ಕಳ ಪೋಷಕರು ಅಪ್ರಾಪ್ತ ವಯಸ್ಕರ ಮೇಲೆ ಲೈಂಗಿಕ ದೌರ್ಜನ್ಯದ 2 ಪ್ರಕರಣಗಳನ್ನು ದಾಖಲಿಸಿದ್ರು. ಪೋಕ್ಸೋ ಕಾಯ್ದೆಯಡಿಯಲ್ಲಿ ಹೊಸ ಎಫ್ಐಆರ್ಗಳನ್ನು ದಾಖಲಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯಸ್ಥರ ಬದಲಾವಣೆಗೆ ಬೇಡಿಕೆಗಳು ಕೇಳಿ ಬಂದಿದ್ವು ಮತ್ತು ನಿವೃತ್ತ ನ್ಯಾಯಾಧೀಶರಿಗೆ ಪವರ್ ಆಫ್ ಅಟಾರ್ನಿ ಕೂಡ ನೀಡಲಾಗಿತ್ತು. ಹಾಗಿದ್ರೆ ಮುರುಘಾ ಶ್ರೀಗಳ ಕೇಸ್ನಲ್ಲಿ ಏನೆಲ್ಲ ಆಯ್ತು ಅಂತ ನೋಡೋದಾದ್ರೆ, ಆಗಸ್ಟ್ 2022ರಿಂದ ನವೆಂಬರ್ 26ರವರೆಗೆ ಮುರುಘಾ ಶ್ರೀಗಳ ಕೇಸ್ನಲ್ಲಿ ಏನೇನಾಯ್ತು ಅಂತ ನೋಡೋದಾದ್ರೆ, ಆಗಸ್ಟ್ 2026 2000 ಆಗಸ್ಟ್ 26, 2022ರಂದು ಸ್ವಾಮೀಜಿ ವಿರುದ್ಧ ಮೊದಲ ಪೋಕ್ಸೋ ಕೇಸ್ ನೋಂದಾಯಿಸಲ್ಪಟ್ಟಿತ್ತು. ಚಿತ್ರದುರ್ಗದ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಇಬ್ಬರು ದೂರು ದಾಖಲಿಸಿ ಶರಣರು ಅವರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಅಂತ ಆರೋಪಿಸಿದ್ರು. ಪೋಕ್ಸೋ ಕಲಂಗಳ ಅಡಿ ಕೇಸ್ ದಾಖಲಾಗಿತ್ತು. ಇದರಲ್ಲಿ SC ST act ಕೂಡ ಸೇರಿಸಲಾಗಿತ್ತು. ಇನ್ನು ಸೆಪ್ಟೆಂಬರ್ 1, 2022ರಂದು ಶಿವಮೂರ್ತಿ ಮುರುಘಾ ಶರಣರು ಅವರನ್ನ ಬೆಂಗಳೂರಿನಲ್ಲಿ ಬಂಧಿಸಲಾಗಿತ್ತು. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಆರೋಪಗಳು ಮತ್ತು ಗೌರವ ಅಪರಾಧ ಕಲಂಗಳ ಅಡಿಯಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ಇನ್ನು ಸೆಪ್ಟೆಂಬರ್ 2, 2022ರಂದು 4 ದಿನದ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿತ್ತು. ವಿಚಾರಣೆಯ ನಂತರ ಆರೋಗ್ಯ ಸಂಸ್ಥೆಯಿಂದ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಇದರೊಂದಿಗೆ ಎರಡನೇ ಪೋಕ್ಸೋ ಕೇಸ್ ಸಹ ಚರ್ಚೆ ಆಗುತ್ತಿತ್ತು. ಅಕ್ಟೋಬರ್ 2022ರಲ್ಲಿ ಎರಡನೇ ಪೋಕ್ಸೋ ಕೇಸ್ ಕೂಡ ನೋಂದಾಯಿಸಲ್ಪಟ್ಟಿತ್ತು. ಇದು ಮೊದಲ ಕೇಸ್ಗೆ ಸಂಬಂಧಿಸಿದಂತೆ ಇದ್ದು ಹೆಚ್ಚಿನ ಆರೋಪಗಳನ್ನು ಒಳಗೊಂಡಿತ್ತು. ಇನ್ನು ಜನವರಿ 4, 2023ರಂದು ಮೆಡಿಕಲ್ ರಿಪೋರ್ಟ್ಗಳು ಬಹಿರಂಗಗೊಂಡವು. ಲೈಂಗಿಕ ಹಲ್ಲೆ ಯಾವುದೇ ಆಧಾರಗಳು ಕಂಡು ಬಂದಿಲ್ಲ ಅಂತ ಹೇಳಲಾಯಿತು. ಬಳಿಕ ತನಿಖೆಯಲ್ಲಿ ವಿವಾದಗಳು ಉಂಟಾದವು. ಇನ್ನು ನವೆಂಬರ್ 8, 2023ರಂದು ಕರ್ನಾಟಕ ಹೈಕೋರ್ಟ್ ಮೊದಲ ಪೋಕ್ಸೋ ಕೇಸ್ನಲ್ಲಿ ಬೇಲ್ ಮಂಜೂರಿ ಮಾಡಿತ್ತು. ಶರಣರು ಚಿತ್ರದುರ್ಗ ಜಿಲ್ಲೆಗೆ ಪ್ರವೇಶಿಸಬಾರದು ಮತ್ತು ತನಿಖೆಗೆ ಸಹಕರಿಸಬೇಕು ಅಂತ ನಿರ್ದೇಶನ ನೀಡಿತ್ತು. ನವೆಂಬರ್ 16, 2023ರಂದು ಮುರುಘಾ ಶ್ರೀಗಳು 14 ತಿಂಗಳ ಬಳಿಕ ಬೇಲ್ನಲ್ಲಿ ಬಿಡುಗಡೆಯಾದರು. ಆದರೆ ತಕ್ಷಣವೇ ಎರಡನೇ ಕೇಸ್ಗೆ ಸಂಬಂಧಿಸಿ ಮತ್ತೆ ಬಂಧನವಾಗಿತ್ತು. ಇನ್ನು ನವೆಂಬರ್ 20, 2023ರಂದು ಎರಡನೇ ಪೋಕ್ಸೋ ಕೇಸ್ಗೆ ಸಂಬಂಧಿಸಿದಂತೆ ಮತ್ತೆ ಬಂಧಿಸಲ್ಪಟ್ಟರು. 14 ದಿನದ ಜುಡಿಷಿಯಲ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿತ್ತು. ಇನ್ನು ಏಪ್ರಿಲ್ 23, 2024ರಂದು ಸುಪ್ರೀಂ ಕೋರ್ಟ್ ಬೇಲನ್ನು ರದ್ದುಪಡಿಸಿ ಒಂದು ವಾರದೊಳಗೆ ಸರೆಂಡರ್ ಮಾಡಿಕೊಳ್ಳಲು ಆದೇಶ ನೀಡಿತು. ರಾಜ್ಯ ಸರ್ಕಾರದ ಅರ್ಜಿಯ ಮೇಲೆ ಈ ತೀರ್ಪನ್ನು ನೀಡಿತು. ಇನ್ನು ಅಕ್ಟೋಬರ್ 7, 2024 ಚಿತ್ರದುರ್ಗದ ಎರಡನೇ ಹೆಚ್ಚಿನ ಜಿಲ್ಲಾ ಮತ್ತು ಸೆಷನ್ ನ್ಯಾಯಾಲಯ ಪೋಕ್ಸೋ ಕೇಸ್ಗಳಲ್ಲಿ ಬೇಲ್ ಮಂಜೂರು ಮಾಡಿತ್ತು. ಸಾಕ್ಷಿಗಳ ವಿಚಾರಣೆ ಪೂರ್ಣಗೊಂಡ ನಂತರ ಬಿಡುಗಡೆ ಮಾಡಲಾಯಿತು. ಫೆಬ್ರವರಿ 17, 2025ರಂದು ಕರ್ನಾಟಕ ಹೈಕೋರ್ಟ್ ಶರಣರವರ ಅರ್ಜಿಯನ್ನು ಮಂಜೂರಿಸಿ ಟ್ರಯಲ್ನಲ್ಲಿ ಪೊಲೀಸ್ ಠಾಣೆ ದಾಖಲೆಗಳನ್ನು ಕರೆತರುವಂತೆ ಆದೇಶ ನೀಡಿತ್ತು. ಜುಲೈ 3, 2025ರಂದು ಚಿತ್ರದುರ್ಗ ನ್ಯಾಯಾಲಯದಲ್ಲಿ 313 ಕಲಂ ಅಡಿ ಮುರುಘಾ ಶರಣರ ಸ್ಟೇಟ್ಮೆಂಟ್ ನೋಂದಾಯಿಸಲ್ಪಟ್ಟಿತ್ತು. ಕೇಸ್ ನಂಬರ್ 181/22ರ ಟ್ರಯಲ್ ಮುಂದುವರೆದಿತ್ತು. ನವೆಂಬರ್ 18, 2025ರಂದು ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ಮತ್ತು ಸೆಷನ್ ನ್ಯಾಯಾಲಯದಲ್ಲಿ ವಾದ ಪ್ರತಿವಾದಗಳು ನಡೆದು ನ್ಯಾಯಾಧೀಶ CG Hadapade ವಿಚಾರಣೆಯನ್ನು ನಡೆಸಿದರು. 2026, 2025ರಂದು ಮೊದಲ ಪೋಕ್ಸೋ ಕೇಸ್ನಲ್ಲಿ ತೀರ್ಪು ಪ್ರಕಟಿಸಿತ್ತು. ನ್ಯಾಯಾಧೀಶ CG Hadapad ಅವರು ಮುರುಘಾಸ್ವಾಮಿಗಳು ನಿರ್ದೋಷಿ ಅಂತ ತೀರ್ಪು ನೀಡಿತ್ತು. ನೋಡಿ, ಕಾವಿ ಬಟ್ಟೆ ಹಾಕೊಂಡು ಜನಸೇವೆ, ವಿದ್ಯಾದಾನ, ಅನ್ನದಾನ, ದಾಸೋಹ ಎಲ್ಲವನ್ನ ಮಾಡಿದಂತ ಮುರುಘಾ ಸ್ವಾಮಿಗಳಿಗೂ ಕೂಡ 2 ವರ್ಷ ಜೈಲುವಾಸ ಮಾಡಬೇಕಾಗಿತ್ತು. ಕೊನೆಗೆ ಆ ಒಂದು ಕೇಸ್ನಲ್ಲಿ ಅವರು ನಿರ್ದೋಷಿ ಅಂತ ತಿಳಿದು ಬಂತು. ಅಂದ್ರೆ ಈ ಒಂದೊಂದು ಸಲ ಎಲ್ಲರೂ ತಾವು ಮಾಡದ ತಪ್ಪಿಗೂ ಕೂಡ ಶಿಕ್ಷೆ ಅನುಭವಿಸಬೇಕಾಗತ್ತೆ. ಈಗ ಶರಣರ ವಿಷಯದಲ್ಲಿ ಕೂಡ ಹಂಗೆ ಆಯಿತು. ಈಗ ಅವರು ನಿರ್ದೋಷಿ ಅಂತ ತಿಳಿದು ಬಂದೆ. ಅದಕ್ಕಾಗಿ ಹೇಳ್ತೀನಿ, ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ಶ್ರೀಮಂತ ವ್ಯಕ್ತಿ, ಇಲ್ಲ ನಮ್ಮ ಬೆಳವಣಿಗೆಯನ್ನ ಸಹಿಸಲಾಗದಂತ ಯಾವುದೇ ವ್ಯಕ್ತಿ ಇರ್ಬೋದು, ಯಾವುದೇ ಒಂದು ಶಕ್ತಿ ಇರ್ಬೋದು, ಯಾರೇ ಕೂಡ ಈ ಒಂದು ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ನಮ್ಮ ವಿರುದ್ಧ ಷಡ್ಯಂತರವನ್ನ ರೂಪಿಸಿ ಸುಳ್ಳು ಕೇಸ್ಗಳನ್ನ ದಾಖಲಿಸಿ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡು ನಮ್ಮ ಮೇಲೆ ಕೇಸ್ ದಾಖಲು ಮಾಡಿದ್ರು ಕೂಡ ನಮ್ಮ ದೇಶದಲ್ಲಿ ಇನ್ನೂ ಕೂಡ ಕಾನೂನು ಜೀವಂತವಿದೆ, ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತೆ ಅಂತ ಭರವಸೆಯನ್ನಿಟ್ಟರೆ ಎಲ್ಲವೂ ಕೂಡ ಸಾಧ್ಯ ಆಗುತ್ತೆ. ಅದಕ್ಕೆ ಸಣ್ಣ ಪುಟ್ಟ ಯಾವುದಾದ್ರೂ ನಾವು ಸಮಾಜ ಸೇವೆಗೆ ಸಂಬಂಧಪಟ್ಟಂತ ವಿಷಯಗಳಲ್ಲಿ ಸಣ್ಣ ಪುಟ್ಟ ಕೇಸ್ಗಳನ್ನ ಮಾಡಿ ಜನಸಾಮಾನ್ಯರನ್ನ ಹೆದರಿಸ್ಲಿಕ್ಕೆ ನೋಡ್ತಾರೆ. ಯಾವುದಾದ್ರೂ ಒಂದು ವಿಷಯದ ಕುರಿತು ಚರ್ಚೆ ಮಾಡಿದಾಗ ಪತ್ರಕರ್ತರನ್ನ ಹೆದರಿಸ್ಲಿಕ್ಕೆ ನೋಡ್ತಾರೆ. ಅವುಗಳಿಗೆ ಯಾವುದಕ್ಕೂ ತಲೆ ಕೊಡಬಾರ್ದು ಈ ದೇಶದ ಮತ್ತು ಈ ರಾಜ್ಯದ ಯುವಕರು. ಯಾಕಂದ್ರೆ ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ನ್ಯಾಯಾಲಯವಿದೆ, ಸಂವಿಧಾನವಿದೆ. ಆ ಸಂವಿಧಾನದ ಶಕ್ತಿಯಿಂದಲೇ ನಾವು ಮಾತನಾಡಬೇಕು. ಸಂವಿಧಾನ ಇರೋದ್ರಗೋಸ್ಕರವೇ ಇವತ್ತು ಮುರುಘಾ ಶ್ರೀಗಳು ಬಿಡುಗಡೆ ಏನು ನಿರ್ದೋಷಿ ಅಂತ ತಿಳಿದು ಬಂದಿದೆ. ಯಾಕಂದ್ರೆ ಸಂವಿಧಾನ ತನ್ನ ಮೇಲೆ ಯಾರಾದರೂ ಸುಳ್ಳು ಕೇಸುಗಳನ್ನು ದಾಖಲಿಸಿದ್ರು ಕೂಡ ಅಲ್ಲ, ನಾನು ಸತ್ಯ, ನಾನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಿಕೊಳ್ಳುವಂತ ಶಕ್ತಿ ನಮಗೆ ನಮ್ಮ ಸಂವಿಧಾನ ಕೊಟ್ಟಿದೆ. ಡಾಕ್ಟರ್ BR Ambedkar ಅವರ ಕೊಟ್ಟಂತಹ ಆ ಪವಿತ್ರವಾದ ಸಂವಿಧಾನ ಯಾವುದೇ ಒಬ್ಬ ಧ್ವನಿ ಇಲ್ಲದವನಿಗೂ ಧ್ವನಿ ಕೊಡುತ್ತೆ. ಧ್ವನಿ ಯಾರ್ದಾದ್ರೂ ಬೇರೆಯವರನ್ನ ಧ್ವನಿ ಅಡಿಗೆ ಹೋಗಿದ್ರು ಕೂಡ ಅವರಿಗೆ ಧ್ವನಿಯಾಗಿ ನಿಲ್ಲುತ್ತೆ. ಬಡವರ, ದೀನದಲಿತರ ಎಲ್ರಿಗೂ ಕೂಡ ಸಂವಿಧಾನ ಅನ್ನೋದು ಶಕ್ತಿ ಇದ್ದಂಗೆ. ಸಂವಿಧಾನ, ನಾನು ನನ್ನ ವಿಷಯದಲ್ಲಿ ಹೇಳ್ತೀನಿ, ಸಂವಿಧಾನ ಅನ್ನೋದು ನನಗೆ ಆಕ್ಸಿಜನ್ ಇದ್ದ ಹಾಗೆ, ಆಕ್ಸಿಜನ್ ಇದ್ದ ಹಾಗೆ. ಆಕ್ಸಿಜನ್ ಇಲ್ಲ ಅಂದ್ರೆ ನಾನು 2-3 ಸೆಕೆಂಡ್ ಇರ್ಲಿಕ್ಕೂ ಸಾಧ್ಯವಿಲ್ಲೋ. ಅದೇ ರೀತಿ ಪ್ರತಿದಿನ ಸಂವಿಧಾನ ನನ್ನ ಜೊತೆ ಇರಲೇ ಹೋದ್ರೆ, ಪ್ರತಿದಿನ ಸಂವಿಧಾನವನ್ನು ನಾನು ನೆನೆಸದೆ ಹೋದ್ರೆ ನನಗೂ ಕೂಡ ಇರ್ಲಿಕ್ಕಾಗಲ್ಲ. ಯಾಕಂದ್ರೆ ಸಂವಿಧಾನ ಅನ್ನೋದು ಆ ಒಂದು ದೊಡ್ಡ ಶಕ್ತಿ, ಆ ಪ್ರಜಾಪ್ರಭುತ್ವದ ಮೂಲ ಶಕ್ತಿಯೇ ಸಂವಿಧಾನ. ಸಂವಿಧಾನವನ್ನ ಉಳಿಸಿ ಬೆಳೆಸುವುದು ಮತ್ತು ಉಳಿಸಿ ಸಂವಿಧಾನವನ್ನ ಕಾಪಾಡಿಕೊಳ್ಳೋದು, ಸಂವಿಧಾನಕ್ಕೆ ಗೌರವ ಕೊಡೋದು ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಮೂಲಭೂತ ಅಥವಾ ಪ್ರತಿಯೊಬ್ಬ ಪ್ರಜೆಯ ಹಕ್ಕು, ಕರ್ತವ್ಯ ಎಲ್ಲವೂ ಕೂಡ. ಯಾಕಂದ್ರೆ ಇವತ್ತು ಇಷ್ಟೊಂದು ಒಳ್ಳೆಯ ಜೀವನ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆಲ್ಲದಕ್ಕೂ ಕೂಡ ಸಂವಿಧಾನವೇ ಕಾರಣ. ಈಗ ಶ್ರೀಗಳು ನಿರ್ದೋಷಿ ಅಂತ ತಿಳಿದು ಬಂದಿದೆ. ನೋಡೋಣ ಮುಂದಿನ ಇನ್ನೊಂದು ಪ್ರಕರಣದಲ್ಲಿ ಏನು ಆಗುತ್ತೆ ಅನ್ನೋದು.